Hi everyone.
ಜೋರಾಗಿ ಹೇಳಪ್ಪ, ಕೇಳಲ್ಲ.
Hi everyone, welcome back to our YouTube channel Aishwarya Pramod. ತುಂಬ ನಗ್ತಿಲ್ಲ ನನ್ನ ಹೆಂಡ್ತಿ, ಅಪರೂಪಕ್ಕೆ ಮಾತಾಡ್ತಿದ್ರಲ್ಲ, ಅದಕ್ಕೆ ತುಂಬ ನಗ್ತಿದ್ದಾಳೆ.
ಇಷ್ಟು ಸಣ್ಣ.
ಸೊ ನಾವಿವಾಗ ಹೋಗ್ತಾ ಇರೋದು ನಂಜುಂಡೇಶ್ವರ ಹೋಟ್ಲಿಗೆ ತಿಂಡಿ ತಿನ್ನೋಕೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಮನೆಯಿಂದ ಆಲ್ಮೋಸ್ಟ್ ಒಂದು 8 ಕಿಲೋಮೀಟರ್ಸ್ ಆಗುತ್ತೆ ಅನ್ಸುತ್ತೆ. ತಿಂಡಿ ತಿನ್ನೋಕೆ ಹೋಗ್ತಾ ಇದ್ದೀವಿ. ನನ್ನ ವೈಫಿಗೆ ತುಂಬ ನಗು ಬರ್ತಿದೆ, ಯಾಕೆಂದರೆ ತುಂಬ ಆಲೆ ಒಂದು ವರ್ಷ ಆದಮೇಲೆ ಮತ್ತೆ ಯೂಟ್ಯೂಬಲ್ಲಿ ಬಂದು ಮಾತಾಡ್ತೀರಲ್ಲ ಅಂತ. ನಂದು ತುಂಬ ಕಾಲ್ ಶೀಟು ಬ್ಯುಸಿ ಇರುತ್ತೆ. ಒಂದು ವರ್ಷ ಆದಮೇಲೆ ಇವಾಗ ಮತ್ತೆ ಕೊಟ್ಟು
10 ಮಂತ್ಸೇ ಆಯಿತು ನಾವು ವಿಡಿಯೋನೇ ಹಾಕಿಲ್ಲ, ವಿಡಿಯೋನೂ ಮಾಡಿಲ್ಲ. ಸೊ ಈಗಲೇ ಹೀಗೆ ಸುಮ್ಮನೆ ಒಂದು ರ್ಯಾಂಡಮ್ ಆಗಿ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಸೊ ಹಂಗೆ ಫೋನ್ ಬಿದ್ದೋಗ್ಬಿಡ್ತು. ನಮ್ಮ ಮನೆಯವ್ರ ಗಾಡಿ ಸರಿಯಾಗಿ ಓಡ್ಸಲ್ಲ, ಅದಕ್ಕೆ ಬಿದ್ದೋಯ್ತು. ಮತ್ತು ವೆದರು ಫುಲ್ಲು ಕೋಲ್ಡ್. ಮಳೆ ಬರ್ತಿದ್ಯಾ? ಮಳೆ ಬರ್ತಾ ಇದೆ, ಫುಲ್ಲು ಕೋಲ್ಡು. ಬೆಳಗ್ಗೆ ಒಂದ್ಸಲ ಮಳೆ ಬಂತು. ವೆದರೇ ಒಂಥರ ಡಿಫ್ರೆಂಟ್ ಆಗಿದೆ. ಇನ್ನು ಟೈಮ್ ಎಷ್ಟು ಅನಿಸ್ತಿದೆ? ಒಂದು 7 o'clock ಅಂತ ಅನಿಸ್ತಿದೆ. ಈಗ ಟೈಮ್ ಎಷ್ಟು ರೀ?
11:10.
11:10 ಆಗಿದೆ. ನಿಮಗೂ ಹಾಗೆ ಅನ್ಸುತ್ತೆ ನೋಡಿ ಎಷ್ಟು ಇದಾಗಿದೆ. ಹೇಳ.
ಫಸ್ಟ್ ತಿಂಡಿ, ಫಸ್ಟ್ ತಿಂಡಿ, ಆಮೇಲೆ ಜಾರಬಂಡೆ ಆಯ್ತಾ?
ನಾವು ಹಂಗಾರೆ ವಾಪಸ್ ಹೋಗ್ತೀವಿ, ಇಲ್ಲಿ ಆಟ ಆಡಕ್ ಬಿಡಲ್ಲ.
ವಾಪಸ್ ಹೋಗೋಣ,
ಇಲ್ಲಿ ನೋಡಿ, ಇಲ್ಲಿ ತಿಂಡಿ ತಿನ್ನಕ್ ಬಂದ್ರೆ ಇಲ್ಲಿ ಅವಳು ಆಟ ಆಡ್ಬೇಕಂತೆ ಇವಾಗ.
ವಾಪಸ್ ಹೋಗೋಣ.
ಈಗ ಅವಳು ಆಟ ಆಡೋದಾದ್ರೆ ಬರೀ ನಾವು ಆಟ ಆಡ್ಕೊಂಡೇ ಇರ್ಬೇಕು. ಲಿಯಾ, ಫಸ್ಟ್ ತಿಂಡಿ, ಆಮೇಲೆ ಜಾರಬಂಡೆ.
ಫಸ್ಟ್ ತಿಂಡಿ, ಫಸ್ಟ್ ಊಟ ಮಾಡೋಣ, ತಿಂಡಿ ಮಾಡೋಣ, ಆಮೇಲೆ ಜಾರಬಂಡೆ ಆಡೋಣ ಆಯ್ತಾ?
ಓಕೆ?
Okay okay fine good.
ನೋಡಿ, ನಾವು ಕಾರಲ್ಲಿ ಅಷ್ಟು ಹೇಳಿದ್ರು ಅವಳು ಫಸ್ಟು ಆಟಾಡೋಕ್ಕೆ ಹೋದ್ಲು. ಮಕ್ಳಂದ್ಮೇಲೆ ಹಾಗೇನೆ ಫಸ್ಟು ಆಟ ಅಂತಲೇ ಹೋಗ್ಬಿಡ್ತಾರೆ. ತಿಂಡಿ ಊಟ ಯಾವುದ್ರ ಮೇಲೂ ನೆನಪೇ ಇರಲ್ಲ. ಸೊ ಅವ್ರು ಬರೋ ತನಕ ನಾವು ವೆಯ್ಟ್ ಮಾಡಬೇಕು, ಯಾಕೆಂದರೆ ನನ್ನ ಹಸ್ಬೆಂಡ್ ಕೂಡ ಅವಳ ಜೊತೆನೇ ಇದ್ದರು. ಸೊ ಹಂಗಾಗಿ ನಾವಿಲ್ಲಿ ಮಸಾಲೆ ದೋಸೆ ಮತ್ತು ಬೆಣ್ಣೆ ದೋಸೆ, ಪಲಾವ್ ಎಲ್ಲ ತೊಗೊಂಡಿದ್ವಿ. ಫಸ್ಟ್ ಟೈಮ್ ನನ್ನ ಹಸ್ಬೆಂಡು ದೋಸೆನೂ ತಿಂದು ಪಲಾವ್ ತಿಂದಿದ್ದು, ಯಾಕೆಂದರೆ ಅವ್ರಿಗೆ ಅಷ್ಟೊಂದು ಇಷ್ಟ ಆಗಿಬಿಡ್ತು ಇಲ್ಲಿನ ಫುಡ್ಡು. ಆ್ಯಂಡ್ ನಾನಿಲ್ಲಿ ದೋಸೆ ತೊಗೊಂಡಿದ್ದೆ, ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಒಂದು ಪ್ಲೈನ್ ದೋಸೆ ಕೂಡ ತೊಗೊಂಡ್ವಿ, ಅದು ನನ್ನ ಮಗಳಿಗೆ ಅಂತ. ಆಲ್ಮೋಸ್ಟ್ ನನ್ನ ಮಗಳು ಎಲ್ಲೂ ಆಚೆ ತಿಂಡಿ ಊಟ ಮಾಡಲ್ಲ, ಬಟ್ ಇಲ್ಲಿ ದೋಸೆ ತುಂಬ ಇಷ್ಟಪಟ್ಟು ತಿಂದ್ಲು. ಹಂಗಾಗಿ ಅವಳಿಗೆ ದೋಸೆ ತೊಗೊಂಡು ತಿನ್ನಿಸ್ಬಿಟ್ವಿ. ಸೊ ಸ್ವಲ್ಪ ಕೆಲಸ ಕಮ್ಮಿ. ಏನೋ
Pulao super ಆಗಿದೆ.
ನಾವು ಇಲ್ಲಿಗ ತಿಂಡಿ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ವಿ. ಮನೆಗೆ ಹೋಗೋಕ್ಕೂ ಮುಂಚೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಹೋಗಬೇಕು. ಬ್ರೇಕ್ಫಾಸ್ಟ್ ತುಂಬಾ ಚೆನ್ನಾಗಿತ್ತು. ನಾವು ಈ ಹೋಟೆಲಿಗೆ ಮೊದಲನೇ ಸಲ ಬರ್ತಿರೋದೇನಲ್ಲ, ಬಟ್ ಬ್ರೇಕ್ಫಾಸ್ಟಿಗೆ ಅಂತ ಇದು ಫಸ್ಟ್ ಟೈಮ್ ಬರ್ತಿರೋದು. ನಮ್ಮನೆ ಫಂಕ್ಷನಿಗೆ ಸುಮಾರು ಟೈಮ್ ನಾವು ಇಲ್ಲಿಂದನೇ ಫುಡ್ನ ಆರ್ಡರ್ ಮಾಡಿದ್ವಿ ಲಂಚಿಗೆ ಅಂತ. ಆ ಫುಡ್ಡು ತುಂಬಾ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ನ ನಾವು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಅಂದರೆ ಮನೆ ಹತ್ರ ನಿಯರ್ ಯಾವುದು ಹೋಟೆಲ್ ಇರುತ್ತೆ, ಸೊ ಅಲ್ಲೇ ಹೋಗ್ಬಿಡ್ತೀವಿ. ಇದು ಫಸ್ಟ್ ಟೈಮ್ ಹೋಗೋಣ ಅಂದ್ಕೊಂಡು ನಾವು ಬಂದಿದ್ದು. ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಆ ಫುಡ್ಗೂ ಆ ವೆದರ್ಗೂ ತುಂಬಾ ಚೆನ್ನಾಗಿತ್ತು. ನೋಡೋಕೆ ಒಳ್ಳೆ 7 ಓ ಕ್ಲಾಕ್ ಥರ ಅನ್ನಿಸ್ತಿತ್ತು, ಬಟ್ ಆಲ್ಮೋಸ್ಟ್ ಒಂದು 12 ಓ ಕ್ಲಾಕೆ ಆಗೋಗ್ಬಿಟ್ಟಿತ್ತು ಅನಿಸುತ್ತೆ. ಸೊ ನಾವಿವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ನಾನು ನಿಮಗೆ ಹೇಳಿದ್ನಲ್ಲ ಇನ್ನೊಂದು ಕೆಲಸ ಇತ್ತು ಅಂತ. ಸೊ ಹಾಗಾಗಿ ಆನ್ the way ಯೂನಿಲಿಟ್ಗೆ ಬಂದಿದ್ವಿ. ಏಕೆಂದರೆ ನಾನೊಂದು ಸ್ಟವ್ ತೊಗೋಬೇಕಿತ್ತು. ಅಂದರೆ ನಮ್ಮ ಮನೇಲಿ ಇದೆ ಈ ಥರ 4 ಬರ್ನಲ್ಲಿರೋ ಸ್ಟೌವು, ಆ ಥರದ್ದು ಏನಾದರೂ ತೊಗೊಳ್ಳೋಣ ಅಂತ. ಬಟ್ ನನಗೆ ತುಂಬ ಇಷ್ಟ ಆಯಿತು 4 ಬರ್ನಲ್ಲಿಂದು. ಬಟ್ ನನ್ನ ಹಸ್ಬೆಂಡಿಗೆ ಅದು ಇಷ್ಟ ಆಗಲಿಲ್ಲ. ಬೇಡ ಇವಾಗಲೇ ನಮ್ಮದು ಓನ್ ಹೌಸ್ಗೆ ಹೋದ್ಮೇಲೆ ತೊಗೊಳ್ಳೋಣ ಅಂತ. ನಾವು ತೊಗೊಳಕ್ಕೆ ಹೋಗಿದ್ದೇ ಒಂದು, ಅಲ್ಲಿ ನೋಡಿ ತಗೊಳ್ಬೇಕು ಅಂತ ಮನ್ಸು ಮಾಡಿದ್ದೆ ಒಂದು ಫ್ರಿಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆಲ್ರೆಡಿ ನಮ್ಮ ಮನೇಲಿ ಫ್ರಿಜ್ ಇದೆ, ಅದು ವರ್ಕಿಂಗ್ ಕಂಡೀಷನು ತುಂಬ ಚೆನ್ನಾಗಿದೆ. ಸೊ ಅದಾದಮೇಲೆ ಅದು ಬೇಡ ಅಂತ ನಾವು ಕ್ಯಾನ್ಸಲ್ ಮಾಡಿದ್ವಿ. ಸೊ ಸ್ಟವ್ ಒಂದು ತೊಗೊಂಡು ರಿಟರ್ನ್ ಮನೆಗೆ ವಾಪಸ್ ಬಂದ್ವಿ.
ಹಾರ್ಟ್ ಮಾಡು. ಫ್ಲೈಯಿಂಗ್ ಕಿಸ್ ಕೊಡು. ಇಲ್ಲ ನೋಡು, ಇಲ್ಲಿ ಇಲ್ಲ ನೋಡು, ಫೋನ್ ನೋಡು, ಹಾಯ್ ಮಾಡು. ನಿಂಗೆ ಹಬ್ಬು ಎಲ್ಲಾಗಿದೆ ತೋರ್ಸು, ಹಬ್ಬು ತೋರ್ಸು.
ಎಲ್ಲ ಹಬ್ಬು ಹೋಗಿದೆ?
ಹಬ್ಬು ಆಗಿದ್ಯಾ?
ನನ್ನ ಮಗಳು ಕಾಲಿಗೆ ಪೆಟ್ಟು ಮಾಡ್ಕೊಂಡಿದ್ಲು ಅಂತ ಇವತ್ತು ಸ್ಕೂಲಿಗೆ ರಜೆ ಮಾಡಿಸಿದ್ವಿ. ಸೊ ಹಾಗಾಗ್ಬಿಟ್ಟು ಸ್ಕೂಲಿಗೆ ಹೊರಡೋ ಟೈಮಲ್ಲಿ ಮಾತ್ರ ಸ್ವಲ್ಪ ಆಟ ಮಾಡ್ತಿದ್ಲು ಕಾಲು ನೋವು ಅಂತ. ಸೊ ರಜೆ ಮಾಡಿಸಾದ್ಮೇಲೆ ಸುಮ್ಮನೆ ಆರಾಮಾಗಿ ಆಟ ಆಡ್ಕೊಂಡೇ ಇದ್ಲು. ನಾವು ಹೇಳಿದ್ರೆ ಅಷ್ಟೇ ನೆನಪು ಮಾಡ್ಕೊಬಿಟ್ಟು ನೋವು ಅಂತಿದ್ಲು. ಅದು ಬಿಟ್ಟರೆ ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಸೊ ಅವಳು ಟೆರೆಸ್ ಮೇಲೆ ಹೋಗಬೇಕು ಅಂದ್ಲು ಅಂತ ನಾವು ಎಲ್ಲರೂ ಹೋಗಿದ್ವಿ. ನಮ್ಮಮ್ಮ ಬಟ್ಟೆ ಹಾಕ್ತಿದ್ರಲ್ಲ, ಸೊ ಹಾಗಾಗಿ ನಾನು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೆ. ಆಲ್ಮೋಸ್ಟ್ ನಾನು ಹೋಗಲ್ಲ ಬಟ್ಟೆ ಎಲ್ಲ ಒಣಗಾಕೋಕ್ಕೆ, ನಮ್ಮಮ್ಮನೇ ಬಟ್ಟೆ ಎಲ್ಲ ಒಣಗಾಕೋದು. ನಾನು ಕೆಳಗಡೆ ಏನಾದರೂ ಕೆಲಸ ಇದ್ದರೆ ಅದನ್ನು ಮಾಡ್ಕೋತಾ ಇರ್ತೀನಿ. ಸೊ ಇವತ್ತು ನನ್ನ ಮಗಳು ಮೇಲ್ಗಡೆ ಹೋಗಬೇಕು ಅಂತ ಹಠ ಮಾಡಿದ್ಲು, ಮತ್ತು ನನ್ನನ್ನು ಕರೆದ್ಲು ಅಂತ ನಾವು ಹೋಗಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ ಅಮ್ಮಂಗೆ.
ನಮ್ಮ ಟೆರೆಸ್ ನೋಡಿ ಹೇಗಾಗ್ಬಿಟ್ಟಿದೆ. ಆಮೇಲೆ ಅನ್ಕೊಂಬಿಡಿ ಇದೇನು ಇಷ್ಟೊಂದು ಕೆಟ್ಟದಾಗಿ ಇಟ್ಕೊಂಡಿದ್ದಾರೆ ಅಂತ.
ಇಲ್ಲಿ ಮರ ಇರೋದ್ರಿಂದ ಅದ್ರದ್ದು ಕೊಂಬೆ ಎಲ್ಲ ಟೆರೆಸ್ ಮೇಲೆ ಬರೋದ್ರಿಂದ ಎಲೆಗಳೆಲ್ಲ ಬೀಳ್ತಾನೆ ಇರುತ್ತೆ. ಎಲೆ, ಹೂವು, ಕಾಯಿ ಈ ಥರ ಎಲ್ಲ ಬೀಳ್ತಾನೆ ಇರುತ್ತೆ. ಹಂಗಾಗಿ ತುಂಬ ಗಲೀಜಾಗುತ್ತೆ ನಮ್ಮ ಟೆರೆಸ್ಸು. ಈಗ ಸ್ವಲ್ಪ ಅಡ್ಡಿ ಇಲ್ಲ ನೋಡ್ಬೋದು, ಮಳೆಗಾಲದಲ್ಲಂತೂ ನೋಡೋಕ್ಕೆ ಆಗಲ್ಲ, ಅಷ್ಟೊಂದು ಅಸಹ್ಯವಾಗಿ ಹೋಗ್ಬಿಟ್ಟಿರುತ್ತೆ. ಸೊ ಇದನ್ನು ನಮ್ಗೆ ಕ್ಲೀನ್ ಮಾಡೋದೇ ದೊಡ್ಡ ಟಾಸ್ಕ್ ಆಗುತ್ತೆ. ಪಾಪ ನಮ್ಮಪ್ಪ ವೀಕ್ಲಿ ಒನ್ಸ್ ಕ್ಲೀನ್ ಮಾಡ್ತಾನೆ ಇರ್ತಾರೆ, ಆದ್ರೂ ಹೀಗೆಲ್ಲ ಆಗೋಗ್ಬಿಡುತ್ತೆ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಅದನ್ನು ಕಟ್ಸ್ಲಿಕ್ಕೆ ಹೇಳಿದ್ದೀವಿ. ಇನ್ನೊಂದು 15 ಡೇಸ್ 1 ಮಂತಲ್ಲಿ ಅದನ್ನು ಕಟ್ ಮಾಡಿಸ್ತಾರೆ. ಆಮೇಲೆ ಏನಿಗೆ ತೊಂದರೆ ಇರಲ್ಲ ಇಲ್ಲಿ. ಸೊ ಇಲ್ಲಿ ಕೋತಿಗಳ ಕಾಟನೂ ಸ್ವಲ್ಪ ಇದೆ, ಅದಕ್ಕಿಂತ ಇದೆ ನಮಗೆ ದೊಡ್ಡದು ಅನಿಸುತ್ತೆ. ನಾವೇನಾದರೂ ಊರಿಗೆ ಹೋಗ್ಬಿಟ್ರೆ ಒಂದು 2-3 ದಿನ ಇಲ್ಲ ಅಂದರೆ ನಮ್ಮ ಮನೆ ನೋಡೋಂಗಿರಲ್ಲ, ಆ ಥರ ಆಗೋಗ್ಬಿಟ್ಟಿರುತ್ತೆ. ಇಲ್ಲಿ ನೋಡ್ಬೋದು ನನ್ನ ಮಗಳು ಎಷ್ಟು ಕ್ಯೂಟಾಗಿ ಆಟ ಆಡ್ತಿದ್ದಾಳೆ ಅಂತ.
ನಿಧಾನ ಕಾಲು.
ನಿನ್ನೆ ತೊಗೊಂಡು ಬಂದಿದ್ದ ಸ್ಟವ್ನ ನಾವು ಇನ್ಸ್ಟಾಲ್ ಮಾಡಿಸಿರ್ಲಿಲ್ಲ. ಗ್ಯಾಸ್ ಕೊಡೋರ್ಗೆ ಹೇಳೋಣ, ಅವರೇ ಚೆನ್ನಾಗಿ ಫಿಟ್ ಮಾಡಿಕೊಡ್ತಾರೆ ಅಂತ. ಯಾಕೆಂದರೆ ಲಾಸ್ಟ್ ಟೈಮ್ ನಮ್ಮದು ಗ್ಯಾಸಿನ ಪೈಪೆಲ್ಲ ಚೇಂಜ್ ಮಾಡಬೇಕಾದ್ರೆ ಇವರೇ ಬಂದು ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಸೊ ಹಂಗಾಗಿ ಇವ್ರಿಗೆ ಹೇಳೋಣ ಅಂದ್ಕೊಂಡು ಕಾಲ್ ಮಾಡಿ ಹೇಳಿದಾಗ ಪಾಪ ಕಾಲ್ ಮಾಡಿದ ಕೂಡಲೇ ಬಂದು ಇಲ್ಲೆಲ್ಲ ಫಿಟ್ ಮಾಡ್ತಾಯಿದ್ರು. ನಾನು 3 ಬರ್ನಲಿಂದು ಸ್ಟವ್ ತೊಗೊಂಡಿದ್ದಿದ್ದು. ಸೊ ನನ್ನ ಕಸಿನ್ ಹತ್ರ ಶೇರ್ ಮಾಡುವಾಗ ಅವ್ರು ಹೇಳಿದರು 3 ತಗೋಬಾರ್ದಿತ್ತು, ಅದಷ್ಟು ಒಳ್ಳೇದಾಗಲ್ಲ ಮನೆಗೆ ಅಂತೆಲ್ಲ ಹೇಳಿದರು. ಸೊ ಅವರು ನೆಗೆಟಿವ್ ಮಾಡಬೇಕು ಅಂತ ಹೇಳಿಲ್ಲ, ಬಟ್ ಅವ್ರು ಹೇಳೋದು ನನ್ನ ಒಳ್ಳೇದಕ್ಕೆ. ಬಟ್ ನನಗೆ ತುಂಬಾ ಭಯ ಆಗಿಬಿಡುತ್ತೆ ಈ ಥರ ಏನಾದರೂ ಒಂಚೂರು ನೆಗೆಟಿವ್ ಆಗಿ ಹೇಳ್ಬಿಟ್ರು ನನಗೆ, ನಾನು ತಗೋಬಾರ್ದಿತ್ತಾ, ನಾನು 4 ಬರ್ನಲಿಂದ ತಗೋಬೇಕಿತ್ತೇನೋ, ಇದು ಬೇಡವಾಗಿತ್ತು, ಇಲ್ಲ ಸಣ್ಣ ಪುಟ್ಟದಾದರೆ ಇದರಿಂದನೇ ಆಯ್ತೇನೋ, ಏನಕ್ಕೆ ತಗೊಂಡೆ, ರಿಟರ್ನ್ ಕೊಡುವ ಅಂತೆಲ್ಲ ಒಂಥರ ಮನಸ್ಸಿಗೆ ಒಂಥರ ಅನ್ನಿಸ್ತಾ ಇತ್ತು. ಸೊ ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದಾಗ ಸುಮಾರು ಜನ ಇದನ್ನು ತಗೊಂಡಿದ್ರು 3 ಬರ್ನಲಿಂದೆ, ಬಟ್ ಅದು ತುಂಬ ಒಳ್ಳೆಯದು ಅಂತಲೂ ಅದರೊಳಗಿತ್ತು. ಸೊ ಆವಾಗ ನನಗೆ ಸ್ವಲ್ಪ ನೆಮ್ಮದಿ ಅನ್ನಿಸ್ತು ಮನಸ್ಸಿಗೆ, ಓಕೆ ಅಡ್ಡಿ ಇಲ್ಲ ತಗೋಬೋದು ಅಂತ ಅಂದಮೇಲೆ. ಇಲ್ಲ ಅಂದರೆ ಏನೋ ಒಂಥರ ಫೀಲ್ ಆಗ್ತಿರುತ್ತೆ, ನಾನು ಇದನ್ನು ತಗೋಬಾರ್ದಿತ್ತು, ಇಲ್ಲ ರಿಟರ್ನ್ ಕೊಟ್ಟಿದ್ರೆ ಆಗ್ತಿತ್ತು. ನಾನು ಇದನ್ನು ಫಿಟ್ ಮಾಡಿಸ್ಬೇಕಾದ್ರೂ ನನಗೆ ಅದೇ ಫೀಲ್ ಆಗ್ತಿತ್ತು, ಬೇಡವಾ ನಾನು ಹಳೇದನ್ನೇ ಯೂಸ್ ಮಾಡಲಾ, ಸೊ ಆ ಥರದ್ದೆಲ್ಲ ಅನ್ನಿಸ್ತಾ ಇತ್ತು. ಸೊ ಎಲ್ರಿಗೂ ಇದು ಕಾಮನ್ ಅನಿಸುತ್ತೆ. ಸೊ ನನಗೂ ಅದೇ ಥರ ಆಗೋಗ್ಬಿಟ್ಟಿತ್ತು. ಆಮೇಲೆ ನಾನು ಎಲ್ಲ ಸ್ವಲ್ಪ ಸರ್ಚ್ ಮಾಡಿ ನೋಡಿದಾಗ ಇಲ್ಲ ಇದು ತುಂಬ ಒಳ್ಳೆಯದು, 3 ಬರ್ನಲ್ದೇ ತೊಗೋಬೇಕು ಹಾಗೆ ಹೀಗೆ ಅಂತ ಹೇಳಿದ್ಮೇಲೆ ನನಗೊಂಥರ ಸಮಾಧಾನ ಅಂತ ಅನ್ನಿಸ್ತು.
ಫಸ್ಟು ಏನು ಗೊತ್ತಾ, ಬೆಂಕಿ ಪಟ್ಟಣದಾಗ ಹಚ್ಚೋದು ಏನು ಉದ್ದೇಶ ಅಂದರೆ, ಇಲ್ಲೇನಾದ್ರೂ ಲೀಕೇಜ್ ಇತ್ತಂದರೆ ದಗ್ಗಂತ ಇಲ್ಲಿ ಹತ್ಕೊಂಡ್ಬಿಡುತ್ತೆ. ನಿಮಗೆ ಅವೆಲ್ಲ ಗೊತ್ತಾಗಲ್ಲ.
ಹೌದು ಹೌದು, ಕರೆಕ್ಟ್.
ಒಂದ್ಸತಿ ಮಾಡೋ ಕೆಲಸ ಕರೆಕ್ಟ್ ಪರ್ಫೆಕ್ಟ್ ಮಾಡ್ಕೊಟ್ಬಿಟ್ರೆ ನಿಮಗೂ ಸಮಸ್ಯೆ ಇರಲ್ಲ, ನಮಗೂ ಸಮಸ್ಯೆ ಇರಲ್ಲ. ಸರಿನಕ್ಕ?
Thank you.
So finally fit ಮಾಡಿದ್ಮೇಲೆ ನಮ್ಮ ಕಿಚನ್ ಲುಕ್ಕೇ ಚೇಂಜ್ ಕಾಣಿಸ್ತಾ ಇತ್ತು. ಲೈಕ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಚೇಂಜ್ ಮಾಡೋದಿದೆ, ಬಟ್ ಈ ಮನೆಗೆ ಏನೂ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಹೊಸದಾಗಿರೋದ್ರಿಂದ ನಾವು ಹೊಸದು ಏನೇ ಮನೆಗೆ ಬಂದ್ರೂ ಪೂಜೆ ಮಾಡ್ತೀನಿ. ಸೊ ಹಾಗೆಯೇ ಈಗ ಸ್ಟವ್ ತೊಗೊಂಡು ಬಂದಿರೋದು. ಸೊ ಹಾಗಾಗಿ ಮುಂದೆ ಏನು ತೊಂದರೆ ಆಗಬಾರ್ದು ಅಂತ ಪೂಜೆ ಮಾಡಿದ್ಮೇಲೆ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಇಲ್ಲಿ ನಾನು ಪೂಜೆ ಮಾಡ್ತಾಯಿದ್ದೆ. ಸ್ಟವ್ ಆನ್ ಮಾಡಿದ ಕೂಡಲೇ ಫಸ್ಟು ನಾನು ಹಾಲೇ ಬಿಸಿಗಿಟ್ಟೆ. ಸೊ ಎಲ್ಲ ಒಳ್ಳೇದಾಗಲಿ ಅಂತ. ಸೊ ಹಾಗಾಗಿಬಿಟ್ಟು ಏನಾದರೂ ಸ್ವೀಟ್ ಮಾಡೋಣ ಅಂತ ಅಮ್ಮನಿಗೆ ಹೇಳಿದ್ದೆ. ಅದಕ್ಕೆ ಅವರು ಪಾಯಸ ಮಾಡ್ತಾಯಿದ್ರು. ನಮ್ಮ ಮನೇಲಿ ಸ್ವೀಟ್ ಯಾರೂ ತಿನ್ನಲ್ಲ, ನಾನು ನನ್ನ ಹಸ್ಬೆಂಡ್ ಅಷ್ಟು ಸ್ವೀಟ್ ತಿನ್ನಲ್ಲ, ನನ್ನ ಅಪ್ಪ ಅಮ್ಮ ತಿಂತಾರೆ. ಸೊ ಹಾಗಾಗಿ ಸ್ವಲ್ಪ ಪಾಯಸ ಮಾಡ್ತಾಯಿದ್ರು. ಸೊ ನಾನೊಂಚೂರು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು.
I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.